College nelamangala ಹಾಗೂ ಶ್ರೀ ಅಂಜನಾದ್ರಿ ಯೋಗ ಕೇಂದ್ರ nelamangala ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳಿಗೆ ಹಾಗೂ ನಮ್ಮ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಪ್ರಾಂಶುಪಾಲರಾದಿಯಾಗಿ ಎಲ್ರಿಗೂ ಸಹ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ,
ಇರುವಂಥ ದೈವಿಕವಾದಂಥ ಶಕ್ತಿಯನ್ನ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಈ ದಿನದ ಬೆಳಗಿನ ಅಭ್ಯಾಸವನ್ನ ಆರಂಭ ಮಾಡೋಣ. ಕೈಗಳಲ್ಲಿ ನಮಸ್ಕಾರ ಮುದ್ರಾ ಹಾಕೋಣ. ದೀರ್ಘ ಉಸಿರು ತಗೊಂಡು ಉಸಿರು ಖಾಲಿ ಮಾಡ್ತಾ ಮೂರು ಬಾರಿ ಓಂಕಾರ, ಗುರುಸ್ತುತಿ, ನಮ್ಮ ಹೆತ್ತ ತಂದೆ ತಾಯಿಗಳನ್ನು ಸ್ಮರಣೆ ಮಾಡಿಕೊಂಡು ಪ್ರಾರ್ಥನೆಯನ್ನ ಆರಂಭ ಮಾಡೋಣ. ದೀರ್ಘ ಉಸಿರು ತಗೊಳ್ಳಿ, ಉಸಿರು ಖಾಲಿ ಮಾಡ್ತಾ ಓಂಕಾರ.
ಇವತ್ತು ಬಹಳ ಅದ್ಭುತವಾಗಿರ್ತಕ್ಕಂಥ ದಿವಸ. ನಮ್ಮ ಭಾರತ ದೇಶ ಇಡೀ ಪ್ರಪಂಚಕ್ಕೆ ಯೋಗ ಅಂತಕ್ಕಂಥ ಒಂದು ದೀಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ದಿವಸ ಇವತ್ತು. ಭಾರತದ ಪ್ರತಿಯೊಬ್ಬ ಪ್ರಜೆನೂ ಇದನ್ನ ಆಚರಣೆ ಮಾಡೋದ್ರ ಜೊತೆಗೆ ವಿಶ್ವಾದ್ಯಂತ ಎಲ್ಲ ಅಧ್ಯಕ್ಷರುಗಳು ಮತ್ತೆ ಪ್ರಧಾನಮಂತ್ರಿಗಳು ಎಲ್ಲರೂ ಸಹ ಏನ್ ಮಾಡ್ತಾ ಇದಾರೆ, ಈ ಒಂದು ದಿನಾಚರಣೆಯನ್ನ ವಿಶ್ವ ಯೋಗ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷದ ವಿಷಯವಾಗಿರ್ತಕ್ಕಂಥದ್ದು. ಪುರಾತನ ತತ್ವ ಸಿದ್ಧಾಂತ ಹೊಂದಿರತಕ್ಕಂಥ ಯೋಗ ನಮಗೆ ಆರೋಗ್ಯವನ್ನ ಸುಧಾರಿಸ್ತಕ್ಕಂಥ ಸಂದರ್ಭದಲ್ಲಿ, ಮಾನಸಿಕ ಮತ್ತು ದೈಹಿಕವಾಗಿರ್ತಕ್ಕಂಥ ಆರೋಗ್ಯವನ್ನ ಸುಧಾರಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಯೋಗ ಬಹಳ ಪುರಾತನವಾಗಿರ್ತಕ್ಕಂಥದ್ದು. ಸನಾತನ ಧರ್ಮವನ್ನ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಭಾರತ ಯೋಗವನ್ನು ಸಹ ಈ ದೇಶಕ್ಕೆ ಕೊಡ್ತು ಅಂತಕ್ಕಂಥದ್ದು ಬಹಳ ಹೆಮ್ಮೆಯ ಒಂದು ವಿಚಾರ. ಯಾಕಂದ್ರೆ ಪೂರ್ವ ಕಾಲದಲ್ಲಿ ಯಾವುದೇ ವಿಜ್ಞಾನ ತಂತ್ರಜ್ಞಾನ ಇರಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಹಲವಾರು ರೋಗ ರುಜಿನಗಳನ್ನ ತಡೆಗಟ್ಟತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಅಂದ್ರೆ ಅದು ಯೋಗಕ್ಕೆ. ಕೇವಲ ಭಾರತಕ್ಕೆ ಸೀಮಿತವಾಗಿರ್ತಕ್ಕಂಥ ಯೋಗ ಇಡೀ ವಿಶ್ವಾದ್ಯಂತ ಇವತ್ತು ಪ್ರಚಲಿತವಾಗಿರ್ತಕ್ಕಂಥದ್ದು ಬಹಳ ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಬಹಳಷ್ಟು ಜನ ವ್ಯಕ್ತಿಗಳು ನಿಮಗೆ ಗೊತ್ತಿರಬೇಕು, ವೈದ್ಯರು ಎಲ್ಲ ಒಂದು ಟ್ರೀಟ್ಮೆಂಟ್ ಅನ್ನು ಕೊಟ್ಟು ನಂತರ ಹೇಳ್ತಾರೆ, ನಿಮ್ಗೆ ಯಾವುದೇ ಟ್ರೀಟ್ಮೆಂಟ್ ವರ್ಕೌಟ್ ಆಗೋದಿಲ್ಲ, ದಯವಿಟ್ಟು ಯೋಗ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ, ಪ್ರಾಣಾಯಾಮ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಯಾಕೆ ಇವ್ರು ಈ ತರ ಹೇಳ್ತಾರೆ ಅಂದ್ರೆ, a sound mind is an sound body ಅಂತ ಹೇಳ್ತೀವಿ. ಮನುಷ್ಯನ ದೇಹ ಎಷ್ಟು ಸಮರ್ಥವಾಗಿರ್ತದೋ ಅವನ ಮನಸ್ಸು ಅಷ್ಟೇ ಸಮರ್ಥವಾಗಿರ್ಬೇಕು. ದೇಹಕ್ಕೆ ವೀಕ್ನೆಸ್ ಇದ್ದು, ಕಾಯಿಲೆ ಇದ್ದು, ಮನಸ್ಸಿಗೆ ನೆಮ್ಮದಿ ಇದ್ರೆ ಅದು ಒಳ್ಳೇದಾಗೋದಿಲ್ಲ. ಎರಡೂ ಸಹ ಸಮತೋಲನವಾಗಿ ದೇಹ ಮತ್ತು ಮನಸ್ಸನ್ನ ಸಮತೋಲನ ರೀತಿಯಲ್ಲಿ ತಗೊಂಡೋಗ್ತಕ್ಕಂಥದ್ದು ಯೋಗ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಇವತ್ತು ಈ ಒಂದು ಸಿದ್ದಗಂಗಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳಿಂದ ಪ್ರಾರಂಭವಾಗಿರ್ತಕ್ಕಂಥ ನಮ್ಮ ಕಾಲೇಜಿನಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ವಿದ್ಯಾರ್ಥಿಗಳು ಬರಬೇಕಾಗಿತ್ತು. ನಮ್ಗೆ ಬೆಳಿಗ್ಗೆ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಾಗಿರೋದ್ರಿಂದ ಬೆಳಿಗ್ಗೆ ಆರು ಗಂಟೆಗೆ ಬರ್ತಕ್ಕಂಥದ್ದು ಕಷ್ಟಕರವಾಗಿರ್ತಕ್ಕಂಥದ್ದು. ಆದಷ್ಟು ನಾವು ವಿದ್ಯಾರ್ಥಿಗಳು ಹೇಳಿದ್ದೀವಿ. ವಿದ್ಯಾರ್ಥಿಗಳು ಬರುವಿಕೆನ ನಾವು ಆಗಮ ಅವರ ಒಂದು ಆಗಮನವನ್ನು ನಾವು ನಿರೀಕ್ಷೆ ಮಾಡ್ತಾ, ಮೊದಲನೇದಾಗಿ ನಮ್ಮ nelamangala ತಾಲೂಕಿನಲ್ಲಿ ಬಹಳಷ್ಟು ಹೆಸರು ಮಾಡಿರ್ತಕ್ಕಂತ ನಮ್ಮ ನಾವು ಪ್ರತಿನಿತ್ಯನೂ ಪ್ರಾಕ್ಟೀಸ್ ಮಾಡ್ತಾ ಇರ್ತಕ್ಕಂತ ಒಂದು ನಾವು ಅಂಜನಾದ್ರಿ ಯೋಗ ಕೇಂದ್ರ ಅಂತಕ್ಕಂಥ ಏನಿದೆಯೋ ಅದು ಬಹಳ ವರ್ಷಗಳ ಕಾಲದಿಂದ ಅಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳ ಶಿಬಿರಾರ್ಥಿಗಳನ್ನ ಹುಟ್ಟಾಕಿರ್ತಕ್ಕಂಥ ಕೀರ್ತಿಗೆ ಪಾತ್ರ ಆಗಿದೆ. ಅದರ ಒಂದು ಮೇಲ್ವಿಚಾರಣೆ ನೋಡ್ತಕ್ಕಂಥವ್ರು ನಮ್ಮೆಲ್ಲರಿಗೂ ಗುರುಗಳಾಗಿರ್ತಕ್ಕಂಥ ಶ್ರೀಮತಿ ಲತಾ ರಂಗನಾಥ್ ರವರು ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಹಾಗೂ ಡಾಕ್ಟರ್ ಕೆ ಎನ್ ಅಮರೇಂದ್ರ ಅವರು ಪ್ರಾಂಶುಪಾಲರು ಸಿದ್ದಗಂಗಾ ಪ್ರಥಮ ದರ್ಜೆ ಕಾಲೇಜು ಇವರಿಬ್ಬರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದಕ್ಕೆ ಆಗಮಿಸಿರ್ತಕ್ಕಂಥವ್ರು ಶ್ರೀ ಚೌಡಯ್ಯನವರು, ಆ ಖ್ಯಾತ ಸಾಹಿತಿಗಳು, ಮೊನ್ನೆ nelamangala taluk ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಇವರನ್ನ ಆಯ್ಕೆಯಾಗಿರ್ತಕ್ಕಂಥದ್ದು. ಇವರು ಬಹಳ ಬರಹಗಾರರು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಚೌಡಯ್ಯನವರಿಗೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
असतो मा ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅದೇ ಸಂದರ್ಭದಲ್ಲಿ ನಮ್ಮ ಪ್ರಾಂಶುಪಾಲರು ಡಾಕ್ಟರ್ ಕೆ ಎನ್ ಅಮರೇಂದ್ರ ಅವರು ಈ ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಪ್ರಾಂಶುಪಾಲರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆ ಮತ್ತೆ ಶ್ರೀಮತಿ ಲತಾ ರಂಗನಾಥ್ ರವರು ಆ ಶಿಬಿರಾರ್ಥಿಗಳನ್ನ ಹುಟ್ಟಾಕ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಹಾಗೂ ಆ ಈ ಒಂದು ಏನು ಶ್ರೀ ಆ ಅಂಜನಾದ್ರಿ ಆ ಯೋಗ ಶಿಕ್ಷಣ ಕೇಂದ್ರ ಏನಿದೆ ಅದರ ಒಂದು ಮೇಲ್ವಿಚಾರಣೆ ಮಾಡ್ತಕ್ಕಂಥವ್ರು ಶ್ರೀಮತಿ ಲತಾ ಅವರವ್ರಿಗೂ ನಾನು ಆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಬಹಳಷ್ಟು ಜನ ಎಲ್ಲ ಶಿಬಿರಾರ್ಥಿಗಳಲ್ಲಿ ಆಗಮಿಸಿದ್ರ. ಹೊಸ ಮುಖನೂ ಇದೆ, ಯಾಕಂದ್ರೆ ಹೊಸ ಮುಖ ಅಂತ ನೀವು ಆ ಸಾಯಂಕಾಲದ ಬ್ಯಾಚ್ ಹೋಗ್ತಕ್ಕಂಥವ್ರು, ನಾವು ಬೆಳಿಗ್ಗೆ ಬ್ಯಾಚ್ ಹೋಗ್ತಕ್ಕಂಥವ್ರು. ಅದರಿಂದ ನೀವೇನು ಹೊಸಬ್ರೇನಲ್ಲ, ಯಾವಾಗಲೂ ಒಂದು ಒಂದು ಅಕೇಶನ್ಸ್ ಅಲ್ಲಿ ನಾವೆಲ್ಲ ಸೇರ್ತೀವಿ. ಯಾವ್ದೋ ಟೂರ್ ಹೋಗ್ಬೇಕಾದ್ರು ಅಥವಾ ಈ ತರ ಒಂದು ಯೋಗ ದಿನಾಚರಣೆ ಆಚರಣೆ ಮಾಡ್ಬೇಕಾದ್ರೆ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರ್ತೀವಿ. ನಿಮ್ಮೆಲ್ಲರಿಗೂ ಸಹ ಒಬ್ಬೊಬ್ಬ ವೈಯಕ್ತಿಕವಾಗಿ ಹೆಸರು ಸಾಧ್ಯವಾಗೋದಿಲ್ಲ. ನಿಮ್ಮೆಲ್ಲರಿಗೂ ಸಹ ನಾನು ಸಿದ್ದಗಂಗಾ ಪ್ರಥಮ ದರ್ಜೆ ಕಾಲೇಜಿಗೆ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನಿಧಾನ ಸ್ಲೋ ಮಾಡಿ ಹಾಗೆ ಮುಂದಕ್ಕೆ ಹೋಗೋಣ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನಿಧಾನ ಸ್ಲೋ ಮಾಡೋಣ, ಹಾಗೆ ಪಕ್ಕಕ್ಕೆ ಹೋಗೋಣ. ಒಂಬತ್ತು, ಹತ್ತು. ನಿಧಾನ ಸ್ಲೋ ಮಾಡೋಣ. ಕೈಗಳು ಸೊಂಟದ ಮೇಲೆ ತರೋಣ, ಹಾಗೆ ಪಕ್ಕಕ್ಕೆ ಕಾಲುಗಳನ್ನ ಜಂಪ್ ಮಾಡಿ ಒಟ್ಟಿಗೆ ತಗೊಳ್ಳೋಣ. ರವಿ ಕೈ ಸೊಂಟದ ಮೇಲೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಕೈ ಜೋಡಿಸೋಣ ಮೇಲೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಉಸಿರು ತಗೊಂಡು ನಿಧಾನ ಮೇಲೆ ಬರೋಣ. ಕೈಗಳು ಸೊಂಟದ ಮೇಲೆ ತರೋಣ. ಒಂದು ದೀರ್ಘ ಉಸಿರು ತಗೊಳ್ಳೋಣ, ನಿಧಾನ ಉಸಿರು ಖಾಲಿ ಮಾಡೋಣ.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, engineering, M B A, B S C A G ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.